मी उटगी येथील माजी जिल्हा परिषद सदस्य बसवराज बिराजदार. काल जे उमदीमध्ये सभेत चालला होता, त्या निमित्तानं जे लाईव्ह प्रक्षेपण चालू झालं, त्याच्यामध्ये कॉमेंट्समध्ये बरेचसे लिंगायत समाजाबद्दल घाणेरडे आक्षेप घेतले, घाणेरडे वक्तव्य केले. ते प्रथमतः मी निषेध करतो आणि खंडन करतो. आणि हे जत तालुका आज तागायत विकासाच्या पाठीमागं उभारलेले आहे. कुठल्याही जाती पंथाचा आमच्याकडं कोणाचाही पगडा नाही आहे. हल्ली ह्या इलेक्शनमध्ये काही लोकांनी त्याचा जातीचा रंग देण्याचे प्रयत्न करायला लागले. काही लोक हैबतपुरे म्हणून परवा एक व्यक्तीने, प्रवक्त्याने सर्व लिंगायत समाज पडळकरांना पाठिंबा दिला असे घोषित केले, पण ते पूर्ण चुकीचे आहे. आम्ही पण लिंगायतच आहोत. आता इथं बसलेले सर्वांनी, सर्वच नेते लिंगायत आहेत. अशी कुठल्याही प्रकारचा मीटिंग झालेली नाही, कुणालाही विश्वासात घेतलेलं नाही. मी हैबतपूर यांना विनंती करतो, कुठलं तरी तुमचं स्वार्थासाठी लिंगायत समाजाला एका धावणीला बांधण्याचा प्रयत्न करू नका. लिंगायत समाज गुण्या गोविंदाने सर्व समाजाबरोबर, सर्व जातीच्या धर्माबरोबर गुण्या गोविंदानं राहत आहेत. त्याच्यात विष घालवण्याचा प्रयत्न आपण करू नये असं मी त्या निमित्तानं विनंती करतो. आणि आज तागायत जेवढं इलेक्शन झाले ते विकासाच्या मुद्द्यावर झाले, आपल्या जत तालुक्याच्या प्रश्नावर इलेक्शन झाले. ह्या वेळेला जाती रंग करण्याचे प्रयत्न काही उमेदवार करायला लागले. कोणीही ह्या भूलथापांना बळी पडू नका. जत तालुक्यातील सर्व समाजातील लोक सुज्ञ आहेत, ते कुठल्याही जातीवादाला बळी पडत नाहीत आणि कुठल्याही भूलथापाला बळी पडत नाहीत. आज तागायतच्या इतिहासामध्ये आपण बघितलो, हे लिंगायत समाज पूर्ण कोणीकडे तरी गेला असं उठवणं ते अत्यंत चुकीचं आहे. आपण कोणी अशी उठवू नये असं नम्र विनंती आहे.
ನನ್ನ ಹೆಸರು ವೀರಪ್ಪ ಮಾದೇವ್ ಮಾಳಿ, ಮಾಜಿ ಪಂಚಾಯತ್ ಸಮಿತಿ ಸದಸ್ಯ. ನಮ್ಮೂರು ಸಿದ್ಧನಾಥ್. ನಿನ್ನೆ ಯಾವ ಉಮದಿ ಊರಿನೊಳಗ ಪಡವಳ್ಕರ್ ಸಾಹೇಬ್ ಸಭಾದೊಳಗ ಲೈವ್ ಪ್ರಕ್ಷೇಪಣ ಮಾಡಿದ್ರು. ಚುಕೀಚ ತಪ್ಪು ಪದ್ಧತಿಲೇ ಕಮೆಂಟ್ ಮಾಡೋದು ಮತ್ತು ಒಂದು ಸಮಾಜ ಮ್ಯಾಲ ಕಮೆಂಟ್ ಒಗಿದು ಇಂಥದ್ದು ಮಾಡ್ತಾರ. ಅದಕ್ಕೆ ನಮ್ಮದು ಮೊದಲ ಲಿಂಗಾಯತ ಸಮಾಜ ವತಿಯಿಂದ ನಿಷೇಧ ಮಾಡ್ತೀವಿ ಅದನ್ನು.
ಯಾಕೆ ನಿಷೇಧ ಮಾಡ್ತೀವಪ್ಪ ಅಂತಂದ್ರ, ನಮ್ಮ ಜತ್ ತಾಲೂಕಾದೊಳಗ ಸಮಾಜ ಮೇಲೆ ಏನು ರಾಜಕಾರಣ ಆಗಂಗಿಲ್ಲ, ಪ್ರತಿಯೊಂದು ವಿಕಾಸದ ಮೇಲೆ ರಾಜಕಾರಣ ಆಗ್ತೈತಿ. ತಾವು ಎಲ್ಲರೂ ವಿಕಾಸವನ್ನು ಮುಂದಿಟ್ಟುಕೊಂಡು ರಾಜಕಾರಣ ಮಾಡ್ರಿ. ಒಂದು ಸಮಾಜದೊಳಗ ಜಗಳ ಹಚ್ಚುದು, ಸಮಾಜದೊಳಗ ತೀಡ್ ನಿರ್ಮಾಣ ಮಾಡೋದು, ಇಂಥ ಕೆಲಸ ಯಾರು ಮಾಡಬೇಡ್ರಿ. ಯಾಕಂದ್ರೆ ನಮ್ಮ ಸಮಾಜ ಜತ್ ತಾಲೂಕಾದಾಗ ಸಮಾಜಪ್ಪ ಅಂದ್ರೆ ಹೆಂಗ, ಯಾವ ನಂತಲ್ಲಿ ನಿಯತ ದಾನ ಧರ್ಮ ಇಟ್ಟದಕ್ಕೆ ಅದು ಒಂದು ಮನುಷ್ಯತ್ವ ಸಮಾಜ ಇರ್ತಾರ. ಈ ಒಂದು ಜಾತಿ ಭೇದ ಯಾರಾದ್ರೆ ತಂದು ಒಬ್ಬರದ್ದು ಜಾತಿದ ಟಿಂಗಲ್ ಮಾಡೋದು ಅಥವಾ ಜಾತಿ ಮೇಲೆ ಅನ್ಯಾಯ ಮಾಡೋದು. ಈಗ ನಮ್ಮಲ್ಲಿ ಯಾವ್ದೋ ಜತ್ ತಾಲೂಕಾದಾಗ ಪ್ರತಿಯೊಂದು ಸಮಾಜದೊಳಗ ಎಲ್ಲಾರು ತಮ್ಮ ಅಣ್ಣ ತಮ್ಮಂದ್ರಂತೆ, ಎಲ್ಲ ಧರ್ಮಂದು ಸಮಾಜದವರು ಅಣ್ಣ ತಮ್ಮಂದ್ರಂತೆ ಇದೀವಿ ನಾವು. ಅದಕ್ಕೆ ನಾವು ಹೊರಗಿನವ್ರು ಬಂದು ಯಾರೇ ನಮ್ಮ ಜತ್ ತಾಲೂಕಾದಾಗ ಬಂದು ನಮ್ಮೊಳಗ ಜಗಳ ಹಚ್ಚಿ ನಮ್ಮ ಇಲ್ಲಿ ಇದ್ದಿರ್ತಕ್ಕಂಥ ಗರೀಬ ಜನತೆಗ ಹಾಳು ಮಾಡಬಾರ್ದು ಅಂತೇಳಿ ನಾನು ಜತ್ ಲಿಂಗಾಯತ ವತಿಯಿಂದ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮೊದಲು ವಿನಂತಿ ಮಾಡ್ತೀನಿ. ಇನ್ನೊಂದು, ಹೈಬತ್ಪುರಿ ಸಾಹೇಬ್ ಅಂತೇಳಿ ಈ ಬಿಜೆಪಿ ಯಾವ್ದಾದ್ರು ಪ್ರವಕ್ತ ಬಂದು ಹೋಗ್ಯಾರ ಮೊನ್ನೆ, ಅವ್ರು ಲಿಂಗಾಯತ ಅಂತ ಹೇಳಿ, ಅವ್ರು ಲಿಂಗಾಯತ ಅಂತ ಹೇಳಿ ಬಂದು ಹೋಗಿ ನಾವು ಲಿಂಗಾಯತ ಸಮಾಜದ ವತಿಯಿಂದ ಗೋಪಿಚಂದ್ ಪಡೋಳ್ಕರ್ ಅಥವಾ ಬಿಜೆಪಿಗೆ ಪಾಠಿಂಬ ಅಂತ ಹೇಳ್ತಾರೆ. ಆ ಹೈಬತ್ಪುರಿ ಸಾಹೇಬ್ರು ಯಾವ್ರವ್ರು, ಅವ್ರದ್ದು ಪತ್ತ ಎಲ್ಲೈತಿ ಮತ್ತು ಜತ್ ತಾಲೂಕದಾಗ ಲಿಂಗಾಯತ್ ಯಾವ ಊರಾಗ ಎಟ್ಟ ಅದಾರು, ಲಿಂಗಾಯತ ಅವ್ರಿಗೆ ಯಾರು ದೇನ ಏನಿಲ್ಲ. ಹೆಂಗಪ್ಪ ಅಂತಂದ್ರ ಅವ್ರದ್ದು ಜತ್ ತಾಲೂಕಾದ್ರ ಲಿಂಗಾಯತ್ ಮಂದಿದು ಅವ್ರದ್ದು ಯಾರೂ ಸಂಬಂಧ ಇಲ್ಲ. ಅವ್ರು ಯಾರ್ಯಾರೋ ಒಬ್ರು ಹೊರಗಿನವ್ರು ಬಂದು ನಮ್ಗೆ ಬಿಜೆಪಿ ಪಾರ್ಟಿ ಐತೆ ಅನ್ನೋದಂತಂದ್ರ ಅವ್ರು ಯಾರ್ಯಾರೇ ಒಂದು ಪಕ್ಷ ಕಡದರೆ ಆಗ್ಲಿ ಅಥವಾ ಒಂದು ಉಮೇದುವಾರ ಕಡದರೆ ಆಗ್ಲಿ, ಅವ್ರು ಒಂದು ಯಾನಾರೇ ತಮ್ಮ ಸ್ವತ್ತದ ಸ್ವಾರ್ಥ ಕಾಲಾಗ ಬೇಕಾದ್ರೆ ಅವ್ರ ಸ್ವತ್ತದ ಗಳಿಕೆ ಕಾಲಾಗ ಇಲ್ಲಿ ಜತ್ತದೊಳಗೆ ಬಂದು ನಮ್ಮ ಜತ್ ಲಿಂಗಾಯತರಿಗೆ ಅನ್ಯಾಯ ಮಾಡ್ತಾರೆ. ಅದಕ್ಕೆ ಜತ್ ಲಿಂಗಾಯತರು ಸುದ್ದಿ ಜನತಾ ಅದಾರ, ಹುಷಾರ್ ಜನತಾ ಅದಾರ. ಯಾರ್ಯಾರ ಹೊರಗಿನವ್ರು ಬಂದು ಹೇಳ್ತಾರೆ 50 ಪುರ ಏನಂತಾರ ಅಂತ ಹೇಳಿ ಅವ್ರ ಬೆನ್ನ ಹತ್ಲಾಕ ಖಾಲಿ ಇಲ್ಲ. ನಮ್ಮ ಜತ್ ತಾಲೂಕಾದ ಲಿಂಗಾಯತರು ಯಾವತ್ತು ವಿಕಾಸದ ಪರವಾಗಿ ಅದಾರ, ಒಳ್ಳೆ ಕೆಲಸದ ಪರವಾಗಿ ನಮ್ಮ ಜತ್ ತಾಲೂಕಾದ ಲಿಂಗಾಯತ ಬಂದಿದಾರ. ಮಾಡ್ತಾರೆ ಯಾರು ನಂದು ಆ ಸಮಾಜ ಈ ಸಮಾಜ ಅಂತ ಹೇಳಿ ಮಾತಾಡಿ ಯಾವ ಸಮಾಜಕ್ಕೂ ಕಳಂಕ ತರಲಾರ್ದೇನೆ, ಪ್ರತಿಯೊಂದು ಸಮಾಜ ಸುದ್ದಿ ಐತಿ, ಯಾವ ಸಮಾಜಕ್ಕೂ ಕಳಂಕ ತರಲಾರ್ದೇನೆ ತಮ್ಮ ಸ್ವಾರ್ಥ ರಾಜಕೀಯ ಕಾಲಾಗ ಸಮಾಜವನ್ನು ಹಾಳು ಮಾಡಬಾರ್ದು ಅಂತೇಳಿ ನಾನು ವಿನಂತಿ.
ನನ್ನ ಹೆಸರು ಕಾಂತಪ್ಪ ಚಂದ್ರಾಮ್ ಬಿರಾದಾರ್, ಊರು ಉಟ್ಗಿ, ಗ್ರಾಮ ಪಂಚಾಯತ್ ಸದಸ್ಯರು. ನಾವು ನಾಲ್ಕು ಮಾತನ್ನು ಮಾತಾಡ್ಬೇಕಂತ ಮಾತಾಡ್ತೀನಿ. ನಿನ್ನೆ ಉಮದಿ ಗ್ರಾಮದಲ್ಲಿ ಬಿಜೆಪಿ ಆಮದಾರ್ ಪಡೋಳ್ಕರ್ ಪ್ರಚಾರದ ಸಂದರ್ಭದಾಗ ಅಲ್ಲಿ ಒಂದು ಲಿಂಗಾಯತ ಜಾತಿವಾದ ಮಾತಾಡೋದು, ಯಾರೋ ಬೇರೆ ಊರಿನವ್ರು, ನಮ್ಮ ತಾಲೂಕದ ಏನು ಸಂಬಂಧ ಇಲ್ಲ ಅವರು. ಏನೋ 50 ಪೂರ್ವ ಹೆಸರಿನವರು ಅವ್ರು ಮಾತಾಡೋರು. ಅದು ಇದು ಪೈಲ ಪೂರ್ವದಾಗ ನಾನು ನಿಷೇಧ ಮಾಡ್ತೀನಿ ಅವ್ರ ಬಗ್ಗೆ.
ಅವರು ಬಹಳ ಬೇರೆ ಬೇರೆ ಪದ್ಧತಿಲಿ ಮಾತಾಡ್ಯಾರ. ಇರ್ಲಿ, ಅದು ಅಲ್ಲದೆ ನಮ್ಮ ಲಿಂಗಾಯತ ಸಮಾಜದ ಗತ್ ತಾಲೂಕಿನವ್ರು ಎಲ್ಲರೂ ಈ ಬಿಜೆಪಿ ಪಾರ್ಟಿ ಸಪೋರ್ಟ್ ಕೊಟ್ಟಿದ್ದೇವೆ ಅಂತ ಹೇಳಿ ಅವ್ರನ್ನ ಜಾಹೀರು ಮಾಡಿದ್ರು. ಅವ್ರೇನು ಅವ್ರ ಲಿಂಗಾಯತರದವರು, ಅವ್ರ ಮತ್ತೆ ಆ ಜಾತಿ ಅವ್ರದ್ದು ನಮಗೂ ಗುರುತಿಲ್ಲ. ಒಂದ್ ನಮ್ ಜಾತಿ ತಾಲೂಕದ ಲಿಂಗಾಯತ ಸಮಾಜದವರು ಯಾರು ಮಾತಾಡಿಲ್ಲ. ಮತ್ತ ಅವರು ಒಂದು ತಾಲೂಕದ ಇದು ಹಿಡಿದು ಜಾತಿ ಲಿಂಗಾಯತ ಜಾತಿ ನಾವು ಸಪೋರ್ಟ್ ಕೊಟ್ಟಿದ್ದೇವೆ ಬಿಜೆಪಿ ಅಂತ ಹೇಳ್ತಾರ. ಅದು ಚುಕ್ಕಿದದು. ಯಾಕಂದ್ರೆ ಅವರು ಎಲ್ಲವರು ಯಾರು ನಮ್ಗೆ ಗುರ್ತೇ ಇಲ್ಲ. ಈ ಪದ್ಧತಿ ಮಾಡಿ ನಮ್ಮ ಲಿಂಗಾಯತ ಸಮಾಜದ ಒಂದು ಛೇದ ನಿರ್ಮಾಣ ಮಾಡೋ ಪ್ರಯತ್ನ ಅವರು ಮಾಡಬಾರ್ದು ಅಂತೇಳಿ ಅವ್ರಿಗೆ ಒಂದು ವಿನಂತಿ ಮಾಡ್ತೇವೆ. ಅಂತ ವ್ಯಕ್ತಿಗಳಿಗೆ ಮಾತಾಡ್ಸಕ್ ಪಡೋಳ್ಕರ್ ಸಾಹೇಬರು ಹಚ್ಚಬಾರ್ದು. ಯಾವುದೇ ಜಾತಿ ಧರ್ಮ ಇದು ಎಲ್ಲಾ ಜಾತಿ ಒಂದೇ. ಲಿಂಗಾಯತರು ಬೇರೆ, ಧನಗರ ಬೇರೆ, ಅವ್ರು ಬೇರೆ, ಇವ್ರು ಬೇರೆ ಯಾರಿಲ್ಲ. ನಮ್ಮ ತಾಲೂಕು ಸುಜ್ಞ ತಾಲೂಕ, ಎಲ್ಲಾ ಜಾತಿ ಏಕತ್ರ ಒಂದೇ ಜಾತಿ ಅಂತ ತಿಳ್ಕೊಂಡು ನಾವು ಯಾವತ್ತೂ ಒಂದು ರಾಜಕಾರಣ ಮಾಡ್ತಿರ್ತೀವಿ. ಆದ್ರೆ ಇದು ಆ ಜಾತಿ ಈ ಜಾತಿ ಹೇಳಿ ಹೇಳಿ ನಿರ್ಮಾಣ ಮಾಡಿ ಒಂದು ತಮ್ಮ ಸ್ವತಂತ್ರ ಫಾಯ್ದೆ ಮಾಡ್ಕೊಳಕ ಪ್ರಯತ್ನ ಮಾಡಬಾರ್ದು ಅಂತೇಳಿ ಅವ್ರಿಗೊಂದು ವಿನಂತಿ.